ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಮಲಿಸುತ್ತೆ ಗುಡ್ಡಗಳು ಬೀಳುತ್ತವೆ ಜನಗಳು ಸಾಯ್ತಾರೆ ರೋಗ ರುಜಿಗಳು ಹೆಚ್ಚಾಗ್ತವೆ ನೀರು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಕ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಡ್ತಿದೆ ಕೆಟ್ಟ ಒಳ್ಳೇದಕ್ಕಿಂತ ಕೆಟಕೆ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಅದು ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತೆಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಅಂತ ನಾನು ಹೇಳಿದ್ದೆಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ಅಂಗಡದಲ್ಲಿ ಹೇಳಿದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಧಾರವಾಡದಲ್ಲಿ ಹೇಳಿದ್ದು ನಾನು ಇದರಲ್ಲ ಮೊನ್ನೆಲ್ಲ ಎನ್ ಅದೇ ಅನಿಷ್ಟ ಜಾಸ್ತಿ ಆಮೇಲೆ ರೀ ಕರ್ನಾಟಕ ಪೊಲಿಟಿಕ್ಸಲ್ಲಿ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದನಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸ ಬಂದಂತೆ ಕೊಲ್ಲಕ್ಕೆ ಅವನು ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತು ಅವನ ಆಶೆ ಕೇಳಿ ಓದಿ ಎಲ್ರಿಗೊಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓದಲ್ಲ ಅದು ಅದಕ್ಕೆ ಅವನು ಸನ್ಯಾಸ ಹೇಳಿದ ಯಾವುದು ನೋಡ್ತು ಅದಕ್ಕೆ ಮಾತಾಡಕ್ಕೆ ಬರಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನೇನು ಮಾಡೋಣ ಅಂತ ಹಂಗೆ ಈ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ವಿಚಾರ ಇದರಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದ ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಅಂತ ಆಮೇಲೆ ಸಂಸಾರ ಹಾ ರಾಹುಲ್ ಗಾಂಧಿ ಅದನ್ನೇ ಅನ್ನ ಸಂಸದಿ ರಾಷ್ಟ್ರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ತಿಳಿದೆ ಅವ್ರು ನನ್ನಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗಿದ್ದೆ ಅದು ಸಮಯ ಸಿಎಂ ಬದಲಾವಣೆ ಆಗಿದ್ದೆ ಈಗ ಅಭಿಮನ್ಯವನ್ನು ಕತ್ತರಿಸ್ತಾರೆ ಅಂತ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದರೆ ಹೇಳಿದ್ನಲ್ಲ ಸನ್ಯಾಸಿ ಕತೆ ನಮ್ಮನ್ನ ಅಡ್ಡಾಡ್ದಾಗ ಮಾಡ್ಬಿಡ್ತೀರ ಆಮೇಲೆ ನನ್ ಪಾರ್ಲಿಮೆಂಟ್ ಇಂದ ಕೇಳಿರು ಧಾರವಾಡದಲ್ಲಿ ವರ್ಷದಿಂದೆ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟು ನಾನು ಇದನ್ನ ಯಾಕೆಂದ್ರೆ ಈಗ ಈ ಜನ್ ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾವಸಿಂದ ತಗೊಳ್ತಾ ಇದ್ದಾರೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡು ಒಪ್ಪಿಗೆ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾ ಮಾಡ್ಕೊಳ್ತಾ ಇದ್ದಾರೆ ಅವರು ಸೀಳ ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಅವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕಂತಾರೆ ಸೋತನು ಸತ್ತ ಗೆದ್ದನು ಸೋತ ಒಂದು ಎಲೆಕ್ಷನ್ ಅದ್ರ ಒಂದು ಅರವತ್ತು ಕೋಟಿ ಬೇಕು ಮತ್ತೆ ಹೆಂಗ ನೈಜ ರಾಜಕಾರಣ ಅಪೇಕ್ಷೆ ಪಡ್ತೇನೆ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಮಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗರು ಹೆಚ್ಚಾಗ್ತವೆ ನೀರು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರದಲ್ಲಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯೆವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದ್ದು ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದುಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಟ್ಟದಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ದೋ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತಿ ನನ್ನ ಲೆಕ್ಕದಲ್ಲಿ ಅಮಾಸೆಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾವಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಜಲಕಂಟಕ ಇದೆ ಎಲ್ಲ ಡ್ಯಾಬ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವಸ ಧಾರವಾಡದಲ್ಲಿ ಹೇಳಿದ್ದೆ ನಾನು ಹೇಳಿದ್ರಲ್ಲ ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಪಾಲಿಟಿಕ್ಸಲ್ಲಿ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಾಕೆ ಅಂತ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓದ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡುತ್ತೆ ಇಲ್ಲ ಅಂತೇಳಿದ್ರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓ ಎಲ್ರಾಗ ಒಂದು ಹೇಳ್ರಿ ಇದ್ರಿ